ನಮಸ್ಕಾರ ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ಮಕರ ರಾಶಿಯವರಿಗೆ ದೀಪಾವಳಿಯ ಹಣಕಾಸಿನ ವರ್ಷ ಭವಿಷ್ಯ ಅಂದರೆ ಅಕ್ಟೋಬರ್ ಇಪ್ಪತ್ತನೇ ತಾರೀಕಿನಿಂದ ಮುಂದಿನ ವರ್ಷ ಎರಡು ಸಾವಿರದ ಇಪ್ಪತ್ತಾರು ನವೆಂಬರ್ ಎಂಟನೇ ತಾರೀಕಿನವರೆಗೂ ಮಕರ ರಾಶಿಯವರಿಗೆ ಹಣಕಾಸಿನ ಭವಿಷ್ಯ, ಉದ್ಯೋಗ, ವ್ಯಾಪಾರ ಜೊತೆಗೆ ಏನೆಲ್ಲ ಬದಲಾವಣೆಗಳಿದೆ ಅನ್ನುವಂಥದ್ದು ನಾವು ಈ ವಿಡಿಯೋ ಮೂಲಕದಲ್ಲಿ ತಿಳಿದುಕೊಳ್ಳೋಣ. ಈ ವಿಡಿಯೋ ವೀಕ್ಷಕರೇ ನಿಮಗೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಕೊನೆಯವರೆಗೂ ಈ ವಿಡಿಯೋವನ್ನು ನೋಡಿ ಸಂಪೂರ್ಣವಾದ ಮಾಹಿತಿ ಇದರಲ್ಲಿ ಸಿಗುತ್ತೆ. ಹಾಗಾದರೆ ಬನ್ನಿ ವೀಕ್ಷಕರೇ, ವಿಡಿಯೋ ಶುರು ಮಾಡೋಣ. ಆದರೆ ಅದಕ್ಕೂ ಮೊದಲು ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲನ್ನು ವೀಕ್ಷಣೆ ಮಾಡ್ತಾ ಇದ್ದರೆ ತಡ ಮಾಡದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಇದೇ ರೀತಿ ಹಲವಾರು ಮಾಹಿತಿಗಳು ನೀವು ನಮ್ಮ ಚಾನಲ್ ಮೂಲಕದಲ್ಲಿ ತಿಳಿದುಕೊಳ್ಳಬಹುದು. ಇನ್ನು ವೀಕ್ಷಕರೇ, ದೀಪಾವಳಿ ಹಬ್ಬ ಬಂತು ಅಂದರೆ ಹಿಂದಿನ ವರ್ಷದ ಅಂದರೆ ಅಲ್ಲಿಂದ ಹನ್ನೆರಡು ತಿಂಗಳ ಹಿಂದಿನ ಖಾತೆ, ಹಣಕಾಸು ವ್ಯವಹಾರಗಳ ಲಾಭ ನಷ್ಟಗಳನ್ನು ಲೆಕ್ಕ ಚುಕ್ತ ಮಾಡಿ ಹೊಸ ಲೆಕ್ಕಾಚಾರದ ಪುಸ್ತಕ ತೆರೆಯುವ ಪರಿಪಾಠ ಕೆಲವು ಸಮುದಾಯಗಳಲ್ಲಿ ನಡೆಯುತ್ತವೆ. ಅದರಲ್ಲೂ ವ್ಯಾಪಾರಿಗಳು, ವರ್ತಕರು, ವ್ಯವಹಾರಸ್ಥರು ಈ ಕ್ರಮವನ್ನು ಅನುಸರಿಸುತ್ತಾರೆ. ಷೇರು ಮಾರುಕಟ್ಟೆಯಲ್ಲಿ ಹಬ್ಬದ ಸಂದರ್ಭದಲ್ಲಿ ವಿಶೇಷ ವಹಿವಾಟು ಮಾಡುವುದನ್ನು ಸಹ ನೀವು ಗಮನಿಸಿರಬಹುದು. ಹಾಗಾದರೆ ಈ ಗ್ರಹ ಗೋಚಾರದ ಆಧಾರದ ಮೇಲೆ ಮಕರ ರಾಶಿಯವರಿಗೆ ಆರ್ಥಿಕ ಭವಿಷ್ಯ ಮುಂದಿನ ಒಂದು ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತಾರು ದೀಪಾವಳಿಯ ಹಬ್ಬದವರೆಗೂ ಹೇಗಿದೆ ಅನ್ನುವಂಥದ್ದು ನಾವಿಲ್ಲಿ ತಿಳಿಸಿಕೊಡ್ತೇವೆ. ನೋಡಿ, ಶನಿ ಮತ್ತು ಗುರು ಜೊತೆಗೆ ರಾಹು ಕೇತು ಈ ನಾಲ್ಕು ಗ್ರಹಗಳ ಗೋಚಾರದಿಂದ ಮಕರ ರಾಶಿಯವರಿಗೆ ಹೇಗಿದೆ ಅನ್ನುವಂಥದ್ದು ನೋಡೋಣ. ಅಕ್ಟೋಬರ್ ಇಪ್ಪತ್ತನೇ ತಾರೀಕಿನಿಂದ ಡಿಸೆಂಬರ್ ಐದನೇ ತಾರೀಕಿನವರೆಗೂ ಗುರುಗ್ರಹ ಕರ್ಕಾಟಕ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾನೆ. ಅದೇ ದಿನದಲ್ಲಿ ಮತ್ತೆ ಮಿಥುನ ರಾಶಿಗೆ ಗುರುಗ್ರಹ ಎರಡ್ ಸಾವಿರದ ಇಪ್ಪತ್ತಾರು ಜೂನ್ ಒಂದನೇ ತಾರೀಕಿಗೆ ಕರ್ಕಾಟಕ ರಾಶಿಗೆ ಪ್ರವೇಶವನ್ನು ಮಾಡ್ತಾನೆ. ಮುಂದಿನ ದೀಪಾವಳಿಗೂ ಅದೇ ಸ್ಥಾನದಲ್ಲಿ ಸಂಚಾರವನ್ನು ಮಾಡ್ತಾನೆ. ಇನ್ನು ಅಕ್ಟೋಬರ್ ಇಪ್ಪತ್ತನೇ ತಾರೀಕಿನಿಂದ ಮುಂದಿನ ದೀಪಾವಳಿವರೆಗೆ ಶನಿಗ್ರಹ ಮೀನರಾಶಿಯಲ್ಲಿ, ರಾಹು ಕುಂಭರಾಶಿಯಲ್ಲಿ ಹಾಗೂ ಕೇತು ಗ್ರಹ ಸಿಂಹರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾರೆ. ಇನ್ನು ಮಕರ ರಾಶಿಯವರಿಗೆ ಎರಡ್ ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತಾರರವರೆಗೆ ನಿಮ್ಮ ಆದಾಯ ಉತ್ತಮವಾಗಿರುತ್ತೆ. ಆದರೆ ನೀವು ಉಳಿತಾಯದಲ್ಲಿ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತೆ. ಯಾಕಂದರೆ ಅನವಶ್ಯಕವಾಗಿ ಹಣವನ್ನು ಅತಿ ಹೆಚ್ಚಾಗಿ ಮಕರ ರಾಶಿಯವರು ಖರ್ಚು ಮಾಡುತ್ತೀರಿ. ರಾಹುವಿನ ದೃಷ್ಟಿಯಿಂದ ಈ ವರ್ಷದ ಆರಂಭದಿಂದ ಡಿಸೆಂಬರ್ವರೆಗೆ ಅನಗತ್ಯ ವೆಚ್ಚಗಳು ಹೆಚ್ಚಾಗಬಹುದು. ಗುರುವಿನ ಬಲದಿಂದ ನಿಮಗೆ ಆದಾಯ ಗಳಿಸಲು ಸಹಾಯ ಮಾಡುತ್ತೆ. ಆದರೆ ನೀವು ಅಪರಿಚಿತ ಕ್ಷೇತ್ರಗಳಲ್ಲಿ ಹಣವನ್ನು ಹೂಡಿಕೆ ಮಾಡಿದರೆ ನಿಮಗೆ ನಷ್ಟವಾಗುವ ಸಾಧ್ಯತೆಗಳು ಇರುತ್ತೆ. ಅಂತಹ ಪರಿಸ್ಥಿತಿಯಲ್ಲಿ ಬುದ್ಧಿವಂತಿಕೆಯಿಂದ ಹೂಡಿಕೆ ಮಾಡಿ. ಒಟ್ಟಾರೆಯಾಗಿ ಆದಾಯವು ಹಾಗೆಯೇ ಉಳಿಯುತ್ತದೆ, ಆದರೆ ಉಳಿತಾಯವು ಉಳಿಸುವಂಥದ್ದು ಸ್ವಲ್ಪ ಕಷ್ಟವಾಗಿರುತ್ತೆ. ಅನಗತ್ಯ ವೆಚ್ಚಗಳ ಮೇಲೆ ನೀವು ಗಮನವನ್ನು ಇಟ್ಟುಕೊಂಡರೆ ನಿಮ್ಮ ಆರ್ಥಿಕ ಪರಿಸ್ಥಿತಿ ಉತ್ತಮವಾಗಿರುತ್ತೆ.
ಇನ್ನು ದೊಡ್ಡ ಮೊತ್ತದ ಹಣ ಬಂದು ಬಿಡಬಹುದು ಎಂಬ ಅಂದಾಜಿನಲ್ಲಿ ನೀವು ವಿಪರೀತ ಶ್ರಮ ಹಾಕಿ ಮಾಡಿದ ಕೆಲಸ ಕಾರ್ಯಗಳು ಅಂದುಕೊಂಡ ಮಟ್ಟಕ್ಕೆ ಆದಾಯ ತರುವುದಿಲ್ಲ. ಈ ಕಾರಣದಿಂದ ಕೆಲವು ಕೆಲಸಗಳಲ್ಲಿ ಆಸಕ್ತಿಯನ್ನೇ ಕಳೆದುಕೊಂಡು ಬಿಡುತ್ತೀರಿ. ಯಾವುದು ನಿಮ್ಮ ದೀರ್ಘಾವಧಿಗೆ ಕೈ ಹಿಡಿಯುವ ಆದಾಯ ಮೂಲ ಆಗುತ್ತದೆ ಎಂದುಕೊಂಡಿರುತ್ತೀರೋ ಅಲ್ಲಿಂದಲೇ ಹೊರಗೆ ಬರಬೇಕಾದ ಸನ್ನಿವೇಶಗಳು ಎದುರಾಗುತ್ತವೆ. ಇನ್ನು ನಿಮಗಿಂತ ಹಿರಿಯರೊಬ್ಬರು ಹಾಗೂ ಈ ಹಿಂದೆ ಜೊತೆಗೆ ಕೆಲಸ ಮಾಡಿದವರು ಅಥವಾ ನಿಮ್ಮನ್ನು ಬಹಳ ಹತ್ತಿರದಿಂದ ಗಮನಿಸುತ್ತಾ ಬಂದವರು ದೊಡ್ಡ ಮಟ್ಟದಲ್ಲಿ ನಿಮ್ಮ ಬೆನ್ನಿಗೆ ನಿಂತು ಕೆಲವು ಪ್ರಾಜೆಕ್ಟ್ಗಳನ್ನು ನಿಮಗೆ ಕೊಡಿಸಲಿದ್ದಾರೆ. ಇಂತಹ ವ್ಯಕ್ತಿಗಳಿಂದ ಉತ್ತಮವಾದಂಥ ಕೆಲಸ ಮತ್ತು ಸಪೋರ್ಟ್ ಸಿಗುತ್ತೆ. ಇದರಿಂದ ನೀವು ನಿಮ್ಮ ಜೀವನದಲ್ಲಿ ಇನ್ನಷ್ಟು ಎತ್ತರಕ್ಕೆ ಬೆಳೆಯುವಂಥ ಅವಕಾಶಗಳು ಸಿಗಲಿದೆ. ಇನ್ನು ಲೋಹದ ಮೂಲಕ ಒಳ್ಳೆಯ ಆದಾಯ ಲಾಭವನ್ನು ಮಾಡುವ ಯೋಗವಿದೆ. ಅದೇ ರೀತಿ ಮಾರ್ಕೆಟಿಂಗ್ ವ್ಯವಹಾರ ಮಾಡುವಂಥವರಿಗೆ ಒಳ್ಳೆ ಲಾಭ ಗಳಿಸುವ ಯೋಗ ಇದೆ. ಇನ್ನು ಈ ದೀಪಾವಳಿ ಹಬ್ಬದಿಂದ ಮುಂದಿನ ವರ್ಷ ಎರಡು ಸಾವಿರದ ಇಪ್ಪತ್ತಾರರವರೆಗೂ ಮಕರ ರಾಶಿಯವರಿಗೆ ಹಣಕಾಸಿನ ವಿಚಾರದಲ್ಲಿ ಉತ್ತಮವಾದಂಥ ಯೋಗವಿದೆ. ಹಾಗಾಗಿ ಮಕರ ರಾಶಿಯವರಿಗೆ ಈ ವರ್ಷದಲ್ಲಿ ಮುಂದಿನ ವರ್ಷದಿಂದ ಎರಡು ಸಾವಿರದ ಇಪ್ಪತ್ತಾರು ದೀಪಾವಳಿಯ ಹಬ್ಬದವರೆಗೂ ಹಣಕಾಸು ವರ್ಷ ಭವಿಷ್ಯ ಸಂಪೂರ್ಣವಾದ ಮಾಹಿತಿಗಳು ಈ ವಿಡಿಯೋ ಮೂಲಕದಲ್ಲಿ ತಿಳಿಸಿದ್ದೇವೆ. ಹಾಗಾದರೆ ಈ ವಿಡಿಯೋ ನಿಮಗೆ ಎಷ್ಟು ಉಪಯೋಗ ಆಗಿದೆ ಅನ್ನುವಂಥದ್ದು ನಿಮ್ಮ ಅನಿಸಿಕೆಗಳು, ಅಭಿಪ್ರಾಯಗಳು ಕಾಮೆಂಟ್ ಮೂಲಕ ತಿಳಿಸಿಕೊಡಿ. ಮತ್ತು ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇನ್ನು ನಿಮಗೆ ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ಸಂಖ್ಯೆಗೆ ಕರೆ ಮಾಡಿ ನಿಮ್ಮ ಅಪಾಯಿಂಟ್ಮೆಂಟ್ ಬುಕ್ ಮಾಡಿಕೊಳ್ಳಿ.